ಆರ್ಟ್ ಡೈರೆಕ್ಟರ್ ಇನ್ಸ್ಟೆಂಟ್ ಫೇರ್ ಮಾಡಿದ್ದಾರೆ ಅಂಬವರಿಗೆ ಈಗ ಅವರಿಗೆ ಸಿಕ್ಕಿದೆ ಆ್ಯಕ್ಷನ್ ಬ್ಲಾಕ್ ಅವರಿಗೆ ಅವಾರ್ಡ್ ನಾಶ ಸಿಕ್ಕ ಬಿಕಾಸ್ ಆಫ್ ನಾನು ಅವ್ರು ಮಾಡಿರುವಂಥ ಅವ್ರು ಮಾಡಿಸಿರುವಂಥದನ್ನ ಯಶ್ ಮಾಡಿದ್ದಾರೆ ಯಶ್ ಅದರಲ್ಲಿ ಆ್ಯಕ್ಷನ್ ಹೆಂಗೆ ಮಾಡಿ ಹೆಂಗೆ ಅಂತ ತೋರಿಸ್ಕೊಟ್ಟಿರೋದು ಎಲ್ಲರಿಗೂ ಗೊತ್ತಿದೆ ಯಾವ ಥರ ಮೂಡ್ ಬಂತು ಹೇಗೆ ಬಂತು ಇದು ಒಂದು ರೀತಿಯಲ್ಲಿ ಪ್ರಶಾಂತ್ ಮತ್ತು ಯಶ್ ಇಬ್ಬರಿಗೂ ಸೇರಬೇಕಾಗಿರುವಂಥದ್ದು ಅದನ್ನು ಅವರಿಬ್ಬರು ಟೈಮಲ್ಲಿ ಕೆಲಸ ಮಾಡಿರುವಂಥದ್ದು ಅವರು ಡಿಸ್ಕಸ್ ಮಾಡಿ ಪ್ರತಿಯೊಂದು ಸೀನ್ಗಳನ್ನ ಯಾವ ಥರ ಮಾಡಬೇಕು ಅಂತ ಪೊಲಿಟಿಕಲ್ ಆ್ಯಕ್ಷನ್ ಸೀನ್ಗಳನ್ನ ಅದೇ ರೀತಿ ಮೂರು ಬಂದಿದೆ ಆ ಮೂಡ್ ಬಂದಿರೋದಕ್ಕೆ ಇವತ್ತು ಕರೆಕ್ಟಾಗಿ ನಮಗೆ ಅವಾರ್ಡ್ ಸಿಕ್ಕಿದೆ ಸರ್ ಕಾಂತಾರ ಟಿವೈ ಸಿನಿಮಾ ಕೆ ಜಿ ಎಫ್ ರೋಲಿಂಗ್ ಮೂವಿ ಸೊ ಕಾಂತಾರ ಮತ್ತು ಕೆ ಜಿ ಎಫ್ ಇಬ್ಬರು ನಾಯಕ ನಟರನ್ನು ಒಂಬಾಳೆ ಬೇರೆ ನೋಡ್ಬೋದನ್ನು ನನ್ನ ಕೈಲಿಲ್ಲ ಸಂಬಂಧಪಟ್ಟಿದ್ದು ಯಶ್ ಮತ್ತು ರಿಷಬ್ಗೂ ಅವ್ರಿಗೆ ಸಂಬಂಧಪಟ್ಟ ವಿಷಯಗಳು ನಾನು ಒಬ್ಬ ಪ್ರೊಡಕ್ಷನ್ ಪ್ರೊಡ್ಯೂಸರ್ ಆಗಿ ನಮ್ಗ ಆಸೆ ಇರುತ್ತೆ ನೀವು ಹೇಳಿದಂಗೆ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಹೇಗಿಲ್ಲ ನಾನು ಅದೇ ಹೇಳ್ತಾ ಇದ್ದಿಲ್ಲ ನಾವು ಆನ್ಸರ್ ಕೊಡ್ಲಿಕ್ಕೆ ಸರ್ ಇದು ಈ ಒಂದು ಪ್ರಶಸ್ತಿಗಳು ಕನ್ನಡ ಚಿತ್ರರಂಗಕ್ಕೆ ಮತ್ತಷ್ಟು ಉಡುಪು ಮತ್ತು ಹುಮಾಸನ ಹೇಳ್ತೀರಾ ಸರ್ ಚಿತ್ರರಂಗ ಒಂದು ಕಡೆಯಿಂದಾಗಿ ಓ ಟಿ ಟಿಗ ಖಂಡಿತ ಇದೊಂದು ಉತ್ಸವ ಇರ್ಬೋದು ಮತ್ತು ಮಹೋತ್ಸವ ಇರ್ಬೋದು ಖಂಡಿತ ಒಂದು ಒಳ್ಳೆ ಮೂವ್ ಒಳ್ಳೆ ಮೂಮೆಂಟ್ ಸ್ಟಾರ್ಟ್ ಆಗಿದೆ ಒಂದು ಟೈಮಲ್ಲಿ ತುಂಬ ಒಂದು ಟೂ ಇಯರ್ಸ್ ಒನ್ ಇಯರ್ ಬ್ಯಾಕ್ ತುಂಬ ಚೆನ್ನಾಗಿ ಇಂಡಸ್ಟ್ರಿ ಚೆನ್ನಾಗಿತ್ತು ಇವರಿಗೆ ಏನೋ ಸ್ವಲ್ಪ ಡೌನ್ ಆಗಿದೆ ಖಂಡಿತ ಮುಂದಿನ ದಿನಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ತುಂಬ ಒಳ್ಳೆ ದಿನಗಳು ನಮ್ಮ ಚಿತ್ರರಂಗಕ್ಕೆ ಬರಬೇಕು ಬರುತ್ತೆ ಅಂತ ನಾನು ನಾನಪ್ಪ ಅಂದ್ಕೊಂಡಿದ್ದೆ ಒಳ್ಳೊಳ್ಳೆ ಫೀಲಿಂಗಳಂತೂ ಬಂದೇ ಸರ್ ಸರ್ ಕೆ ಜಿ ಎಫ್ ಥ್ರೀ ಬಗ್ಗೆ ಕೆ ಜಿ ತ್ರೀ ಖಂಡಿತ ಮುಂದಿನ ದಿನಗಳಲ್ಲಿ ಆಗುತ್ತೆ ಅದಕ್ಕೆಲ್ಲ ಟೈಮ್ ಸಿಚುವೇಶನ್ ಎಷ್ಟು ಟೈಮು ಪ್ರಶಾಂತ್ ಟೈಮ್ ಎಲ್ಲ ನೋಡಿ ನಮ್ಮ ಟೈಮ್ ಎಲ್ಲ ನೋಡಿ ಮುಂದಿನ ದಿನಗಳಲ್ಲಿ ಖಂಡಿತ ಆಗುತ್ತೆ ಸರ್ ಕರಾವಳಿ ಭಾಗದ ಸಂಸ್ಕೃತಿಯನ್ನು ಪರಿಚಯಿಸಿಕೊಂಡ ಕೆಲಸವನ್ನು ಮೂಲಕ ಮಾಡಿದ್ದೀವಿ ಅಭಿನಂದನ ಸರ್ ಕಾಂತಾರಫ್ ಟು ಟೀಸರಲ್ಲಿ ನಮ್ಮ ಏನು ಮೈ ರೋಮಾಂಚನ ಬೆಳೆಸುವಂಥದ್ದು ಇವರು ಸೊ ಅದರಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ನೀವೇನು ಕಾಂತರ ಮೊದಲನೇ ಭಾಗ ನಾವು ಈಗ ಏನು ನೋಡಿದ್ದೀವಿ ಇದು ಪ್ರೀಕ್ವಲ್ ಇದು ಮೊದಲನೇ ಭಾಗ ಅಂತ ಹೇಳ್ಬೋದು ಈಗ ಮಾಡ್ತಾ ಇರುವಂಥ ಶೂಟಿಂಗ್ ನಡೀತಾ ಇರುವಂಥದ್ದು ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಅದೇ ಇರುತ್ತೆ ಅದೇ ಕಲರ್ ಇರುತ್ತೆ ಇನ್ನೂ ನಾವು ಅದು ನೀವು ರಿಷಾ ಭತ್ತೇ ಒಂದು ಸಲ ಕೇಳಿದ್ರೆ ಚೆನ್ನಾಗಿರುತ್ತೆ ಅವರೇ ಎಕ್ಸ್ಪ್ಲೈನ್ ಮಾಡ್ತಾರೆ ಸರ್ ಕೊನೆ ಇಪ್ಪತ್ತು ನಿಮಿಷ ಅಂತ ಹೇಳಿದ್ರಿ ಆ ಕೊನೆ ಇಪ್ಪತ್ತು ನಿಮಿಷದಲ್ಲಿ ನಿಮಗೆ ಮನಸ್ಸಲ್ಲಿ ಈಗ ಉಳಿದಿರುವಂಥ ಯಾವುದೋ ಒಂದು ವಿಷಯ ಬಗ್ಗೆ ಈ ಮೂಮೆಂಟ್ ಅಲ್ಲಿ ನನಗೆ ಫುಲ್ಲು ವಿಷಯ ಲಾಸ್ಟ್ ಟೆನ್ ಲಾಸ್ಟ್ ವೀಕ್ ಇದು ಕ್ಲೈಮ್ಯಾಕ್ಸ್ ಅದೇ ನನಗೆ ತುಂಬ ಸರ್ ಕೆ ಜಿ ಎಫ್ ಕೂಡಲಿ ಬ್ಲಾಕ್ ಸೊ ಕೆ ಯಶ್ ಅವರು ಕೂಡ ನಿರ್ಮಾಣ ಮಾಡ್ತಿದ್ದಾರೆ ಸೊ ಕೆ ಜಿ ಎಫ್ ಬಗ್ಗೆ ಕೆ ಜಿ ಎಫ್ ಯಶ್ ಆ್ಯಂಡ್ ಪ್ರಶಾಂತ್ ಬೋತ್ ಡೈರೆಕ್ಷನ್ ಪ್ರಶಾಂತ್ ಲಂತ ಒಂದು ಕನಸಿಟ್ಕೊಂಡು ಏನ್ಮಾಡೋದು ಅದಕ್ಕೆ ಯಶ್ ನಟನ ಹಾಗೆ ಮಾಡಿ ಹೆಚ್ಚಿನ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ ಐಕಾನ್ ಕ್ಲಿಕ್ ಮಾಡಿ